ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಗೌರವ ಕೊಡೋದ್ ಕೊಡೋದು ಏನದು ನಾನು ಮೂರ್ ದಿವಸದಿಂದ ಫೋನ್ ಮಾಡ್ತಿದೀನಿ ಚಿತ್ರ ಫೋನ್ ಎತ್ತಿಲ್ಲ ಡೈಲಾಗ್ ಡೈಲಾಗು ಗಂಗ ಲಾಂಗ್ ಹಿಡಿಯೋದು ಏನು ಏನಂತ ನಾನ್ ಯಾವತ್ತಿದ್ರು ಹೆಣ್ಮಕ್ಳು ಪರಾ ನಿಂಗ್ ಚೆನ್ನಾಗ್ ಗೊತ್ತು ನೀನ್ ಏನ್ ಮಾಡ್ತಿದ್ಯಾ ಗೊತ್ತಾಗ್ತಿದ್ಯಾ ನಿನ್ಗೆ ಆಫೀಸ್ ಏನ್ ಆಫೀಸ್ ತನ್ನೊಂದ್ ತರ ನಾನು ನಿಂತ್ಕೊಂಡು ಪ್ರತಿ ಹೆಜ್ಜೆಗೂ ನಾನು ನಿನ್ ಕೈ ಹಿಡ್ಕೊಂಡು ನಡೆಸಿದೆ ಹೆಣ್ಮಕ್ಳು ಫಸ್ಟ್ ಗೌರವ ಕೊಡತ್

ನೀವು ನೆಕ್ಸ್ಟ್ ಮಂಡಸ್ಸಿನಲ್ಲಿ ಮಾತಾಡೋದಕ್ಕೂ ನೀವ್ ಮಾತಾಡ್ತಿರೋದು ಹೆಣ್ಮಕ್ಳ ಬಗ್ಗೆ ನಾನೇನಾದ್ರೂ ಕೆಟ್ಟದಾಗ್ ಮಾತಾಡಿದ್ದೀನ ನಾನೇನಾದ್ರೂ ಕೆಟ್ಟದಾಗ ಮಾತಾಡ್ತಿರೋ ಕಪ್ ಮಾಡ್ತಿದ್ಯಾ ಬೇಡ ನಾನು ಫಿಲಂ ಕೀಲ್ಡ್ ಹೋಗ್ತೀನಿ ಅರ್ಥ ಆಯ್ತಾ ಅಲ್ಲಿ ಹೋಗಿ

ಒಪ್ಕೋತೀ ಬಟ್ ಆ ಹೆಣ್ಮಕ್ಳ ಬಗ್ಗೆ ನಿಮ್ಗೆ ಮಾತಾಡುವಂತ ಅಪ್ಪ ಹೇಳಿದಾರ ಯಾಕಂದ್ರೆ ಟೈನ್ ಹಾಕಿದೆ ಅಂತ ಹೇಳಿಲ್ಲ ಡಬ್ಬಿಂಗ್ ಮಾಡಿದ ನೋಡಿಲ್ವಾ ಮ್ಯಾಮ್ ನೀವು ಸುದೀವ್ ಹೇಳೋದ್ ನೋಡಿಲ್ವಾ ನಂಗೆ ಈ ಬ್ಯಾನರ್ ಹಾಕ್ಬಿಟ್ಟು ಈ ತರ ಬ್ಯಾನರ್ ಮಾಡಿಸ್ಬಿಟ್ಟೆ ಅನ್ಬಿಟ್ಟು ನಾನ್ ಹೆಣ್ಮಕ್ಳನ್ನ ಬಿಟ್ಬಿಡಲ್ಲ ಸುರೇ ಈ ಬ್ಯಾನರ್ ಬೇಡ ನಾನು ಇದು ಕೂಡ ಫಸ್ಟ್ ಆಫ್ ಆಲ್ ಬಗ್ಗೆ ಅದೇ ನೆಗೆಟಿವ್ ಆಗಿ ಮಾತಾಡಿದ್ರೆ ತೆಗಿಬೇಕು ತೆಗೀತೆ ಹೋದ್ರೆ ನೀನ್ ಇದು ರಿಕ್ವೆಸ್ಟ್ ಅನ್ಕೊಂತೀಯ ಕಮ್ಯಾಂಡ್ ಅನ್ಕೊಂತೀಯ ನಾನು ಮಾಡ್ಬೇಕಾದ್ರೆ ಕಾಕ್ರೋಚ್

ಮರ್ಯಾದ ನಮ್ಗೂ ಒಂದ್ ಮರ್ಯಾದೆ ಇದೆ ನಾನ್ ಹೇಳ್ತಿರೋಷ್ಟು ಗೌರವ ಇದೋ ನನ್ನ ಹೆಣ್ಮಕ್ಳಿಗೂ ಯಾವತ್ತಿಂದ ಮಾಡುವಲ್ಲ ನಾನ್ ಬೇಕಿತ್ತು ಇವತ್ ಬಿಡ್ವಾ ಫೋನ್ ಮಾಡಿದ್ರೆ ಫೋನ್ ರಿಪ್ಲೈ ಮಾಡಲ್ಲ ಅಂದ್ರೆ ನೀನು ರಿಕ್ವೆಸ್ಟ್ ನೀನು ನೀನ್ ಬಿಡು ಜಾಸ್ತಿ ಮಾತಾಡ್ಬೇಡ ಅಷ್ಟೇ ಡಿಲೀಟ್ ಮಾಡ ಅಷ್ಟೇ ಇನ್ನೊಂದ್ ಮಾತಿಲ್ಲ ಸುರೇ ಇನ್ನೇನ್ ಮಾಡ್ತೀಯ ನನ್ ಗೊತ್ತಿಲ್ಲ ನೋಡುವ ಫಿಲಮ್ ಚೆಬರ್ ಹತ್ರ ಹೋಗಿ ನಾನು ಫಿಲಮ್ ಏನ್ ನಿಲ್ಲಿಸ್ತೀನಿ ಅದೇನ್ ಮಾಡ್ಕೊಂತ ಮಾಡ್ಕೊ ನೋಡ ಬಿಡೋಣ ನೋಡೋಣ ಬಾಗ ಮರ್ಯಾದೆ ಮರ್ಯಾದೆ ಕೊಟ್ಟೆ ಆಯ್ತು ಬಾಯ್ ಹೇಳ ಬಾಕಾಯ್ಲೆ ಬಾಂಜಾ ಬಾಯ್ಲೆ ಮಕ್ಕಳಿಗೆ ಗೌರವ ನಾನು ಇಷ್ಟು ಸಪೋರ್ಟ್ ಮಾಡಿ ಚಿತ್ರ ಮೂರ್ ದಿವಸದಿಂದ ಇವ್ಗೆ ಫೋನ್ ಮಾಡ್ತಿದ್ದೀನಿ ಫೋನ್ ರೆಸ್ಪಾನ್ಸ್ ಮಾಡ್ ಅಂತ ಕೇಳು ನೀವು ಯಾಕೆ ರೆಸ್ಪಾಂಡ್ ಮಾಡಿಲ್ಲ ಅವರದು ಏ ನನ್ನ ಕೆಲಸ ಮನೆಯಲ್ಲ ಎಷ್ಟು ಕೆಲಸಗಳು ಇತ್ತು ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ ನಾನು ಕ್ಯಾರೆಕ್ಟರ್ ನಾನು ನಿಮಿಷ ನಮ್ ಕ್ಯಾರೆಕ್ಟರ್ ನರೇಶನ್ ಕೊಡ್ಬೇಕಾದ್ರೆ ಕಾಕಚೋ ಅವರು ಈ ಡೈಲಾಗ್ ಹೇಳ್ 봐 ಈ ಡೈಲಾಗ್ ಹೇಳಿದ್ರೆ ನಾನು ಈ ಸೀನ ಅನ್ನು ಮಾಡ್ತಿರ್ಲಿಲ್ಲ ಮಾಡ್ಬೇಕ ಎಂತ ಡಾಗ್ ಯ ತರ ನೋಡಿಯಕ್ಕ ಬೇರೆಯವ್ರೆ ಹೇಳ್ತೀನಿ ಬಾಯ್ ನನ್ನ ಮಗ ನೀನು ನಿನ್ ಮಗು ಅಂಗಡ ಗೌರವ ಕೊಡೋವರೆಗೂ ಯಾರಿಗಾದ್ರೂ ಅಷ್ಟೇ ಗೌರವ ಕೊಡೋವರೆಗೂ ಕೊಡ್ತೀನಿ ಬಂದು ಮಾತಾಡ್ಬೋದಾಗಿಲ್ಲ ಅಕ್ಕ ಇಷ್ಟ ಪಿಕ್ಚರ್ ನೋಡಕ್ಕ ನಿಮ್ಗೆ ಏನಾದ್ರು ಅನ್ಸುತ್ತೆ ಅಲ್ಲಿ ಬಂದ್ ಮಾಡ್ಬಿಡು ನಾನು ಹೇಳ್ತೀನಿ ತಪ್ಪಾಗ ಅನ್ಸುತ್ತೆ ಕ್ಯಾರೆಟ್ ನೀನು ಒಂದ್ ಎಣ್ಣಿಗೆ ಎಷ್ಟಂತ ಗೌರವ ಕೊಟ್ಟು ಮಂಡ್ರು ಮಾಡ್ತಿದ್ಯಾ ಒಂದ್ ಹೆಣ್ಣಿಗೆ ಒಂದ್ ಗ್ರೇಪ್ ಆದಾಗ ನೀರೇ ಬಂದ್ ಮಂಡ್ರು ಮಾಡ್ಕಾನೆ ಅಷ್ಟು ಗೌರವ ಕೊಟ್ಟಿದ್ದೀನಿ ಅಂತ ನಾ ಗೆ ಮತ್ತೆ ನೀನ್ ಮಾಡಿದ್ರೆ ಇಲ್ಲಾ ನೀನು ನೀನು ಗೌರವಿಲ್ಲ ಅಂತ ಹೇಳ್ತಿಲ್ಲ ಆ ಫಿಲಮ್ ಅಲ್ಲೂ ಒಂದ್ ಸೀನ್ ಅಲ್ಲಿ ಒಂದು ಹುಡುಗೆ ತೊಂದರೆ ಆದಾಗ ನಾನು ಮಾಡ್ರು ಮಾಡ್ತೀನಿ ಆ ಟೈಮ್ ಅಲ್ಲೂ ನಾನು ಹೇಳ್ತೀನಿ ಯಾವುದೇ ಒಂದ್ ಹೆಣ್ಗೆ ಏನೇ ತೊಂದ್ರೆ ಆದ್ರೂ ಅಲ್ಲಿ ಯಶಸ್ವಿನಿ ಗೌಡ ಇರ್ತಾಳೆ ಅಂತ ನಿಜನ ಎಚ್ಬೇಕು ವಿಷಯ ನಿನ್ನ ಹತ್ರ ಒಂದ್ ರೌಡಿ ಬಂದಾಗ ನಿನ್ನ ಹತ್ರ ನೀನೇ ತಿನ್ನಿಸ್ಬಿಟ್ಟಿ ನಿನ್ ಬೆಳೆಸ್ಬಿಟ್ಟಿ ನಾನು ಅವ್ನು ಬೆಳಿಬೇಕಂತ ನಿನ್ನ ಹೊಡಿತಾನೆ ಕ್ಯಾರೆಕ್ಟರ್ ಹಂಗಿರೋದಕ್ಕ ಕ್ಯಾರೆಕ್ಟರ್ ನೋಡೋಣ ನೀನು ಒಂಬತ್ತು ನಿನ್ ಬುಟ್ಟಲ್ಲಿ ನಿನ್ನ ಪ್ರಕಾರ ಆಯ್ತು ಇದಕ್ಕೆ ಬರ್ತೀನಿ ಚಿತ್ರ ಏನಾರು ಒಂದ್ಸೂರಲ್ಲಿ ಏನಾರು

ಗೌರವ ಆಯ್ತಕ್ಕ ಗೌರವ ಆಯ್ತಾ ಇವಾಗ ತುಂಬಾ ಆಯ್ತು ಟೀಚರ್ ಅಂದ್ರೆ ಮಡ್ರು ಮಾಡೋದು ಅವ್ನ್ಗೆ ಏನೋ

ಪಿಚರ್ ನೋಡಿ ಪಿಕ್ಚರ್ ಅಲ್ಲಿ ತರ ಕ್ಯಾರೆಕ್ಟರ್ ಐತೆ ಅಂತಾರೆ ದಯವಿಟ್ಟು ಕಷ್ಟಪಟ್ಟು ಮಾಡಿದ್ದೀನಿ ಅಕ್ಕ ಪಿಕ್ಚರ್ ಎಂತ ಜೀವ ಕೊಟ್ಟಿದ್ದೀನಿ ಅಂತ ಏನ್ ಮಾಡ್ತಿದ್ಯಾ ಪ್ರತಿ ಒಂದು ಹೆಜ್ಜೆಗೂ ನಾನ್ ನಿನ್ ಜೊತೆ ಇದ್ದೆ ನೀನ್ ನಿನ್ ತಸದ್ ಬಗ್ಗೆ ಹೇಳ್ಬೇಡ ಫಸ್ಟ್ ಹೆಣ್ಮಕ್ಳು ಗೌರವ ಕೊಡು ಗೌರವ ಕೊಟ್ಟಿದ್ಯಾದಕ್ಕೆ

ಡೈಲಿ ಡೈಲಿ ಚಿತ್ರಕ್ಕೆ ಏನಾದ್ರು ಒಂದು ಕಾಕ್ಟಾಗಿ ಇಪ್ಪತ್ತೈದು ತಾರೀಕು ಏನೋ ಒಂದು ಆಗ್ತಾ ಏನಂತ ಗೊತ್ತಾಗ್ತಾ ಇಲ್ಲ ಏನ್ ನನ್ನ ಏನಂತ ಗೊತ್ತಾಗ್ತಾ ಇಲ್ಲ ನನಗಂತ ಮೈಸೂರು ಸರ್ ಇದು ಏನಂದ್ರೆ ಪಿಕ್ಚರಲ್ಲಿ ಬಂದೆ ಪಿಚರ್ ಪಿಕ್ಚರ್ ತರ ತಗೋಬೇಕು ಇದನ್ನ ಅರ್ಥ ಆಯ್ತಾ ಇವಾಗ ಒಂದು ಡಾನ್ ಹತ್ರ ಒಂದು ಡಾನ್ ಅಲ್ಲಿ ಒಂದು ನಾಲ್ಕು ಜನ ಇರ್ತಾರೆ ಅಂತ ಹೇಳ್ಕೊಳ್ಳಿ ಕಾನ್ಸೆಂಟ್ ಅರ್ಥ ಮಾಡ್ಕೊಳ್ಳಿ ನೀವಾದ್ರೆ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ನಿಮ್ ಕೈ ಹತ್ ಮುಗಿತೀನಿ ತುಂಬಾ ಕಷ್ಟದಲ್ಲಿ ಒಬ್ಬ ಡಾನ್ ಹತ್ರ ಏನ್ ಮಾಡ್ತಾನೆ ಒಂದು ಡಾನ್ ಬಂದಿ ಒಂದ್ ಮಲ್ರು ಮಾಡ್ತಾನೆ ಮಲ್ರು ಮಾಡಿದಾಗ ಒಂದೇ ಒಂದಿಷ್ಟು ದುಡ್ಡು ಬರ್ತೈತೆ ಜೊತೆಗೆ ಇರೋನಾ ಅಜಿಪ್ ಮಾಡ್ಕೊಡ್ತಾರೆ ಆ ಅಜಿಬ್ ಮಾಡೋದ್ರ ಆ ಮೂರ್ ಜನ ಡಾನ್ ನಲ್ಲಿ ತರಿಸ್ ಹೊಡಿತಾರೆ ಡಾನ್ ನ ತಿರ್ಸಿ ಓಡಿ ಬೇಕಾದ್ರೆ ಮಂಗಳ ಕೊಡ್ತಾರ ಮಾಡ್ತಾರಾ ಮಾಡ್ತಾರ ಹೆಂಗ್ ಹೊಡಿತಾರೆ ಹೇಳಿ ನೀವ್ ಹೇಳಿ ಮಾಡಿರೋದ್ರಿಂದ ಇವಾಗ ಚಿತ್ರ ಒಂದು ಡೈಲಾಗ್ ಕೊಡಿದಾರೆ ತಲೆ ಲಾಂಗ್ ಹಿಡಿಯಾಗಿ ಬಿಟ್ಬಿಟ್ಟು ತಲವಾರ್ ಇಡಿಯಾಗಿ ಬಿಟ್ಬಿಟ್ಟು ತಲೆ ಹಿಡಿರೋ ಅಂತಾರೆ ಅದು ಪಿಚ್ಚರ್ ತರ ತಗೋಬೇಕಲ್ ಸೆನ್ಸಾರ್ ಅಲ್ಲಿ ಎಲ್ಲ ಮ್ಯೂಟ್ ಮಾಡಿದೀನಿ ಅದನ್ನೆಲ್ಲ ಪಿಚ್ಚರ್ ತರ ತಗೊಳ್ಳಿ ನಮ್ಮನೆಲ್ಲ ಅಮ್ಮ ಇದ್ದಾರೆ ನನ್ನ ಹೆಂತ್ ಇದ್ದಾಳೆ ನನ್ನ ಮಗಳ ಇದ್ರೆಲ್ಲ ನನ್ನ ದಯ್ಬಿಟ್ಟು ಇವತ್ತು ಹೆಣ್ಮಕ್ಳ ನಂಗೆ ತುಂಬಾ ಗೌರವ ಅಕ್ಕ ಏನೋ ಬಂದು ಹೇಳ್ತಾ ಇದ್ದಾರೆ ಅಂತ ದಯ ಬಿಟ್ಟು ನೀವ್ ತಿಳ್ಕೊಬೇಡಿ ಪಿಕ್ಚರ್ ನೋಡಿ ಪಿಕ್ಚರ್ ನೋಡಿ ಯಾವ ತರ ಸಂಭಾಷಣೆ ಕೊಟ್ಟಿದೀನಿ ಅಂತ ನೀವು ನೋಡಿ ಏನಾನ ತಿಳ್ಕೊಂಡು ಏನೋ ಮಾತಾಡೋದು ಇಷ್ಟ ದಿನ ಚೆನ್ನಾಗಿದೆ ಅದು ಯಾರು ಏನಾನ ಮಾಡ್ತಾ ಇದ್ದಾರೆ ನನಗೆ ಹಿಂದೆಯಿಂದ ನನ್ಗೆ ಏನಂತ ಗೊತ್ತಾಗ್ತಾ ಇಲ್ಲ ತುಂಬಾ ಡೈಲಿ ಫೋನ್ಗಳು ಬರ್ತಾ ಇದ್ದಾ ಈ ತರ ಏನೋ ಮಾಡಬಾರ್ದು ತುಳಿಯಕ್ಕೆ ನೋಡ್ತಾ ಇದ್ದಾರೆ ನನ್ನ ತುಳಿಲಿ ಅದೇನಾಗ್ಲಿ ನಾನು ಜೀವಕ್ಕೆ ಇವತ್ಗೂ ನಾನು ಎದ್ರಲ್ಲ ಆಗ್ಲಿ ಗುರು ನನ್ನ ಎದುರಿಸೋನು ಅವ್ನ ಕಣ್ಣಲ್ಲಿ ನಾನು ಭಯ ಇರಬಾರ್ದು ನನಗೂ ಭಯ ಇರಲ್ಲ ನಾನು ಯಾವನ್ ಹತ್ತು ಜನ ಅಕೌಂಟ್ ಬಿಲ್ಡಪ್ ಮಾಡ್ದವ್ ಬಂದವನಲ್ಲ ನಾನು ಹಿಂಗ್ ಹಿಂಗಿಂದ ಬಂದು ಬೆಳ್ದಿದ್ದೀನಿ ಅದೇನ ತುಳಿಯಂಗೆ ತುಳ್ಕೊಳ್ಳಿ ಅಷ್ಟೇ ನನಗೆ ತುಂಬಾ ಕಷ್ಟಪಟ್ಟು ಮಾಡಿದೀನಿ ಮನೆ ಮಟ್ಟ ಎಲ್ಲ ಇಟ್ಟು ಮಾರಿದೀನಿ ಪಿಚ್ಚರ್ ಏನು ಗುರು ಎತ್ಬೇಕು ನನ್ ಮೂರೆಂಟ್ ಕೆಲ್ಸಗಳ ಐತೆ ಅಲ್ರಿ ಆನ್ಸಲ್ ಮಾಡಕಾಯ್ತು ಚಿತ್ರಾನ ಮನೆ ಫೋನ್ ಮಾಡಿದ್ವು ಇವಳು ಫೋನ್ ಮಾಡಿದ್ಲು ನಾನು ಎತ್ತಕ್ ಐತಿತ್ತಾ ಏನಮ್ಮ ಮಾಡ್ದೆ ಮಾಡಿಲ್ವಾ ಇಪ್ಪತ್ತನೇ ತಾರೀಖು ಇಪ್ಪತ್ತೈದು ತಾರೀಖ ರಿಲೀಸ್ ಐತೆ ಹಿಂಗೆಲ್ಲ ಒಬ್ರೊಬ್ರು ಟೈಟಲ್ ಕೊಡ್ತಾ ಇರೋ ನಾವ್ ಎಲ್ಲಿ ಹೋಗೋದು ಹೇಳಿ ಇಪ್ಪತ್ತನೇ ತಾರೀಕು ಪಿಚ್ಚರ್ ಜಯಣ್ಣ ತಗೊಂಡಿದ್ದಾರೆ ಜಯಣ್ಣ ಕಮೇಶ್ ಅವರು ಅವ್ರು ತಗೊಂಡು ಅವರೇ ರಿಲೀಸ್ ಮಾಡ್ತಾ ಇದ್ರ ಎಲ್ಲಿ ಹೋಗೋದು ಹೇಳಿ ನಾವು ಹೆಂಗಮ್ಮ ತಪ್ಪಾಗ್ತೈತೆ ಅಮ್ಮ ಇವಾಗ ಒಂದ್ ಮರ್ಡರ್ ಮಾಡ್ತೀನಿ ಇವಾಗ ನಾನು ಇವಳ ಚಿತ್ರನ ಮರ್ಡರ್ ಮಾಡ್ತೀನಿ ಅಮ್ಮ ನಿನ್ ಆಡ್ತಿ ಬಾಮ ಅಂತ ಹಿಂಗ್ ಮಾಡಾಕೈತು ಚಂದಾಗಿದ್ದಾಗ ಚೆಂದ ಚಿತ್ರನ ಚಂದಾಗಿದ್ದಾಗ ಇವಳು ಲವರ್ ಇವಳು ಯಾವಾಗ ನನ್ ಬಿಟ್ಟೋದ್ಲಾ ಇವಳಮ್ಮನಿ ಇಷ್ಟಿಂದ ಅಷ್ಟಿಂದ ನಾನು ಮಾತಾಡೋ ಮಾತಾಡೋದು ಎಲ್ರು ಹೌದಾ ಇಲ್ವಾ ಕಾನ್ಸೆಪ್ಟ್ ಹಂಗೆ ತಾನೇ ಇರೋದು ಚಂದಾಗಿದ್ದಾಗ ಎಲ್ಲರೂ ಚಂದಾಗೆ ಇರ್ತಾರೆ ಸರ್ ಯಾರ ಏನ್ ನಾನಂತೂ ರಿಲೀಸ್ ಮಾಡೇ ಮಾಡ್ತೀನಿ ಗುರು ತೋರಿಸ್ತೀನಿ ಅದೇ ಸರ್ ರಿಲೀಸ್ ಆದ್ಮೇಲೆ ಸಿನಿಮಾ ನೋಡ್ಬಿಟ್ಟು ಏನಾದ್ರು ಮಾಡೋಂಗಿದ್ರೆ ಮಾಡ್ಲಿ ಸಿನಿಮಾ ನೋಡಿದ್ರೆ ಒಂದ್ ಜಡ್ಮೆಂಟ್ ಬರೋ ತಪ್ಪಿದೆ ಯಾರಾದ್ರೂ ಅಷ್ಟೇ ಸಿನಿಮಾ ನೋಡಿ ಸರ್ ಸರ್ಮಾಸ್ತೀರ ಹಂಗೇನಾದ್ತು ಚೇಂಬರ್ಗೆ ತೋರಿಸ್ತೀನಿ ನಾನು ಹಾಕೊಂಡು ಎಲ್ರು ನೋಡ್ಲಿ ಬಂದ್ ನೋಡಿ ಇನ್ಕ್ಲೂಡ್ ಫಸ್ಟ್ ತೋರಿಸಿದೆ ನಾನು ನಿಮ್ಗೆ ತೋರಿಸೋದು ನಿಮ್ಗೆ ಏನು ಅನಿಸುತ್ತೆ ನೀವು ಮಾತಾಡಿ ಅಭಿಪ್ರಾಯ ಮಾಡಿ ನಾನು ಇವತ್ತವರ್ಗ ಯಾರಿಗೂ ಪಿಕ್ಚರೇ ತೋರಿಸಿಲ್ಲ ಸರ್ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ನನ್ನ ಪಿಕ್ಚರ್ ನನ್ನ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ಪಿಕ್ಚರ್ ಯಾರು ನಾನು ತೋರಿಸ್ಬೇಕು ಸರ್ ಚಿತ್ರ ಕಂಟೆಟ್ ನಾನು ಇವತ್ತವರೆಗೂ ನಾನು ಒಂದು ಕ್ಯಾರೆಟ್ ಅಂದ್ರೆ ಕ್ಯಾರೆಕ್ಟರ್ನ ರಿವೀಲ್ ಮಾಡಿಲ್ಲ ಸರ್ ಪ್ರತಿಯೊಬ್ಬರು ರಿವೀಲ್ ಮಾಡಿಲ್ಲ ನಿನ್ ಕ್ಯಾರೆಕ್ಟರ್ ಸೂಪರ್ ಆಗಿತ್ತು ಬಂದ್ ಮಾಡ್ತೀರ ಅಂತಾನೆ ಕೇಳಿ ಮಾಡ್ತಿರೋದು ಒಬ್ಬೊಬ್ರು ನನ್ನ ಕ್ಯಾರೆಕ್ಟರ್ನ ಎಲ್ಲೂ ರಿವೀಲೇ ಮಾಡೋಕ್ ಹೋಗಿಲ್ಲ ನಿನ್ ಗೆಳೆದ ನಮ್ಮ ನನ್ನ ಕ್ಯಾರೆಕ್ಟ್ ಐತೆ ಐತೆ ಅಂತ ಅಲ್ಲಿ ನಿನ್ ಖುಷಿ ಆಯ್ತು ಇನ್ಫ್ಯಾಕ್ ಇಲ್ಲ ಇಲ್ಲ ಇಟ್ ಎದ್ರಲ್ಲೂ ತೋರಿಸಿಲ್ಲ ಚಿತ್ರ ನೋಡಿ ಇನ್ನೊಂದು ಕ್ಯಾರೆಕ್ಟರ್ ಐತೆ ಅದು ಸರ್ ದಯವಿಟ್ಟು ನಾನು ಕೇಳ್ಕೊಳ್ಳೋದು ನಿಮ್ಮನ್ನೆಲ್ಲ ಒಂದೇ ಒಂದು ದಯವಿಟ್ಟು ಇದನ್ನೆಲ್ಲೂ ಪಬ್ಲಿಸಿಟಿ ಮಾಡಬೇಡಿ ಕ್ರಿಯೆ ತುಂಬೀತಾ ಇದ್ದೀನಿ ತುಂಬಾ ಕಷ್ಟದಲ್ಲಿ ಇದ್ದೀನಿ ಡೇ ಒನ್ ಇಂದ ಹಿಡಿದು ಇವತ್ತು ನೀವೇ ನಾನು ಹಿಡ್ಕೊಂಡು ಕೈ ಇಟ್ಕೊಂಡು ಕಾಪಾಡ್ತಾ ಇದ್ದೀರಾ ಫೆಬ್ರವರಿ ಟ್ವೆಂಟಿ ಏತ್ ರಿಲೀಸ್ ಆಗುತ್ತೆ ನೀವು ಬಂದು ನೋಡಿ ಯಾಕಂದ್ರೆ ನೀವ್ಗಳೇ ನೀವು ಜನಗಳಿಗೆ ಪಾಸ್ ಮಾಡ್ಬೇಕಾಗಿರೋದು ಹೇಗಿದ್ರು ಬಂದಿದೀರಾ ನೀವು ಮೀಡಿಯಾದವರು ನೀವ್ಗಳೇ ಪಾಸ್ ಮಾಡ್ಬೇಕು ಫಸ್ಟ್ ನೀವುಗಳು ಸಿನಿಮಾ ನೋಡಿ ಅದು ಏನ್ ಮೆಸೇಜ್ ಕೊಡುತ್ತೆ ಅನ್ನೋದನ್ನ ನೋಡ್ಬಿಟ್ಟು ನೀವು ಮೌಟ್ ಆಫ್ ಮಾಡ್ಬೇಕಾಗುತ್ತೆ ಸೊ ಫೆಬ್ರವರಿ ಇಪ್ಪತ್ತು ದಯವಿಟ್ಟು ಫಿಲಂ ನೋಡಿ ಆಮೇಲೆ ಜಡ್ಜ್ ಮಾಡಿ ಒಳ್ಳೆ ದಯವಿಟ್ಟು ಎಲ್ಲೂ ವೈರಲ್ ಮಾಡಿದಂಗಿರಿ ದಯವಿಟ್ಟು ಸುಮ್ಮನೆ ನನಗೆ ಬ್ಯಾಡ್ ನಮ್ ಬರ್ತೈತೆ ಎಲ್ಲಾ ಕಡೆಯಿಂದ ಏನ್ ಮಾಡೋ ಸರ್ ಇದು ಒಂದು ಕಷ್ಟಪಟ್ಟು ಈ ತರ ಒಂದು ಸಮಾಜದಲ್ಲಿ ಇಡೀ ಅಂಡ್ರೋಲ್ ಪಿಕ್ಚರ್ ಹೆಸ್ರೆ ಅಂಡ್ರೋಲ್ ನ ಕಷ್ಟ ಬಂದ್ ಮಾಡಿದೀನಿ ಒಂದ್ ಮೆಸೇಜ್ ಬಸ್ಕ್ರೆ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದೀನಿ ಅಂದ್ರೆ ಯಾರು ಅರ್ಥ ಮಾಡ್ಕೊಂತ ಇಲ್ಲ ಅಂದ್ರೆ ಏನ್ ನೋಡ್ಕೊಂಡು ಮತ್ತೆ ಮುಂದೆ ಏನಾರ ದೊಡ್ಡ ಬೇರೆ ತರ ಪ್ರಾಬ್ಲಮ್ ಅಂದ್ರೆ ಈಗ ಯಾರೊಬ್ರು ಒಬ್ರು ಬಂದ್ರು ಮಕ್ಕಳು ಬರ್ತಾ ಇತ್ತೆ ಡೇವನ್ ಇಂದಾನೂ ಬರ್ತಾ ಇತೆ ದೇವನ್ ಇದು ಇದು ಹೊಸ್ತಲ್ಲ ನನಗೆ ಡೇವನ್ ಇಂದಾನೂ ಬರ್ತಾ ಇತೆ ನಾನು ಹೇಳಿಲ್ವಾ ಸರ್ ನಾನು ಹೇಳಿಲ್ಲ ಏನೇ ಬದಲು ನನ್ಗೆ ಇವಾಗ ಒಡೆದಾಗ್ತಾ ಇದ್ದೀನಿ ರೌಡಿಸಮ್ ಅಂತ ಸರ್ ಕಾಲ್ ಇಡೋ ಮುಂಚೆ ಹತ್ತು ಸಲ ಯೋಚನೆ ಮಾಡಿದೆ ಸರ್ ಕಾಲ್ ಇಡ್ಬಿಟ್ಟ ಮೇಲೆ ನನ್ ಗೊತ್ತೋ ಏನೋ ಒಂದ್ ಆಗ್ತೈತೆ ಅಂತ ನೆವರ್ ಗಿವ್ ಅಪ್ ಸರ್ ನಾನು ಎಲ್ಲೂ ನಾನು ಎಲ್ಲೂ ಬಿಡ್ಕೊಳಲ್ಲ ನನ್ನ ಪ್ರಾಣ ಇವತ್ತು ಹೋಯ್ತಾ ಇದ್ದಾನೆ ನಾನು ಪಿಕ್ಚರ್ ರಿಲೀಸ್ ಮಾಡ್ಬಿಟ್ಟೆ ನಾನು ಸಾಯ್ತೀನಿ ಸರ್ ಹಂಗೊಂದ್ ವೇಳೆ ಬಂತಂದ್ರೆ ನಾನಂತೂ ಪಿಕ್ಚರ್ ರಿಲೀಸ್ ಮಾಡದೇ ಬಿಡಲ್ಲ ಅನ್ನೋ ಹೇಳ್ತೀನಿ ಅವ್ರಿಗೆ ಯಾರು ಏನ್ ಹೇಳಿದ್ರೆ ಗೊತ್ತಿಲ್ಲ ಪಾಪ ಇಷ್ಟು ದಿನ ನಂಗೆ ತುಂಬಾ ಅಕ್ಕ ಅವರು ತುಂಬಾ ಹೆಲ್ಪ್ ಮಾಡಿದಾರೆ ಯಾರು ಅವ್ರಿಗಿಂತ ಏನ್ ಹೇಳಿದ್ರೆ ಏನ್ ಮುಂದ್ರೆ ಗೊತ್ತಿಲ್ಲ ಈ ತರ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ ನನಗೆ ಎಲ್ಲ ಚೆಂದಾಗೇ ಇದ್ದಾರೆ ಈ ರಿಲೀಸ್ ಆಗೋ ಮೂಮೆಂಟ್ ಒಬ್ಬರೊಬ್ಬರಾಗಿ ತಿರುಗ್ತಾ ಇದ್ದಾರೆ ನನ್ಗೆ ಏನ್ ಅಂತ ಗೊತ್ತಾಗ್ತಾ ಇಲ್ಲ ತಿರುಗಲೇ ಎಲ್ಲರೂ ತಿರುಗ್ಲೆ ನನ್ಗೆ ಅದ್ರ ಬಗ್ಗೆ ಚಿಂತೆನೇ ಅಲ್ಲ ಸರ್ ನಾನು ನನ್ನ ಮನೆ ದುಡ್ಡು ತಂದಿದ್ದೀನಿ ತಲೆ ಡಿ ಬಸ್ ಹೇಳಿದಂಗೆ ತಲೆ ಹಿಡಿದಿಲ್ಲ ತಲೆ ಹೊಡೆದಿಲ್ಲ ಸರ್ ನಾನು ಮಾಡ್ತೀನಿ ರಿಲೀಸ್ ಮಾಡ್ತೀನಿ ಸರ್ ಥ್ಯಾಂಕ್ ಯು